ಕೃತಿಕಾರ ಸಾಹಿತ್ಯ ಸೃಷ್ಟಿಗೆ ತನ್ಮಯರಾಗಬೇಕು, ಕೃತಿಕಾರರ ಕೃತಿಗಳ ಮೂಲಕ ಸಮಷ್ಟಿ ಪ್ರಜ್ಞೆಯ ಸಾಹಿತ್ಯ ರಚಿಸಬೇಕು ಎಂದು ಶಿರಸಿಯಲ್ಲಿ ವಾಗ್ಮಿ, ಪ್ರಸಿದ್ಧ ನಟ, ನಿರ್ದೇಶಕ ಸುಚೇಂದ್ರ ಪ್ರಸಾದ್ ತ್ರಿವೇದಿ ಹೇಳಿದರು.
ಪಟ್ಟಣದ ರಂಗಮಂದಿರದಲ್ಲಿ ಯಾಜಿ ಪ್ರಕಾಶನ ಪ್ರಕಟಿಸಿದ ತೋಟಗಾರಿಕಾ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕ ಸತೀಶ್ ಹೆಗಡೆ ಅವರ ಕಾದಂಬರಿ ಕರ್ಮಫಲದ ಕುರಿತು ಮಾತನಾಡಿದರು. ಸರಿ ಕನ್ನಡದ ಕುರಿತು ಅಭಿಯಾನ ಆಗಬೇಕಿದೆ. ಓದು ಎಲ್ಲರ ತೆಕ್ಕೆಗೆ ಸಿಗುವಂತಾಗಬೇಕು. ಹೊಳೆ ಸಾಲಿನ ವಿಸ್ಮಯದಲ್ಲಿ ಕೃತಿಕಾರರ ತನ್ಮಯರಾಗಿದ್ದು ಕಾಣುತ್ತದೆ. ಬಾಲ್ಯದ ನೆನಪಿನಲ್ಲಿ ಕಾದಂಬರಿ ಚೌಕಟ್ಟಿನಲ್ಲಿ ದಾಖಲಾಗುತ್ತಿದೆ. ಈ ನೆಲದ ಸತ್ವ ದಾಖಲಾದರೆ ಮುಂದಿನ ತಲೆಮಾರಿಗೆ ದಾಖಲಿಸಲು ಸಾಧ್ಯವಿದೆ ಎಂದು ಹೇಳಿದರು. ಕೃತಿಕಾರ ಸಾಹಿತ್ಯ ಸೃಷ್ಟಿಗೆ ತನ್ಮಯರಾಗಬೇಕು. ಕೃತಿಕಾರರ ಕೃತಿಗಳ ಮೂಲಕ ಸಮಷ್ಟಿ ಪ್ರಜ್ಞೆಯ ಸಾಹಿತ್ಯ ರಚಿಸಬೇಕು ಎಂದ ಅವರು, ಆಡಳಿತ ಯಂತ್ರದಲ್ಲಿದ್ದರೂ ಸಾಹಿತ್ಯ ಸಂಘ ಇದ್ದವರು ಸತೀಶ್ ಹೆಗಡೆ ಅವರು. ಕರ್ಮ ಪದಧ್ವನಿದಂತೆ ಬೇರೆ ಬೇರೆ ಅರ್ಥ ಆಗುತ್ತದೆ ಎಂದು ಉದಾಹರಣೆ ಸಹಿತ ಮಾತನಾಡಿದರು.
ಆ ಸಮಯದಲ್ಲಿ ಶ್ರೀಯುತ ಎಸ್ ಎಸ್ ಭಟ್ರವರು ಸಾಹಿತ್ಯ ಚಿಂತಕರ ಚಾವಡಿಗೆ ನಿನ್ನನ್ನು ಸೇರಿಸ್ತೀನಪ್ಪ, ನಿಂದು.
ಅತಿಥಿಯಾಗಿ ಪಾಲ್ಗೊಂಡ ಪ್ರಜಾವಾಣಿ ಕಾರ್ಯನಿರ್ವಾಹಕ ಸಂಪಾದಕ ರವೀಂದ್ರ ಭಟ್ ಐನಕೈ ಮಾತನಾಡಿ, ಇಡೀ ಕಾದಂಬರಿ ಕರ್ಮಫಲ ಹೇಳುತ್ತದೆ. ಒಳ್ಳೆಯದು ಮಾಡಿದರೆ ಒಳ್ಳೆಯದಾಗುತ್ತದೆ. ನಮ್ಮ ಸಿದ್ಧಾಂತವದು. ನಮ್ಮ ಬಾಲ್ಯ ಈ ಕಾದಂಬರಿ ನೆನಪಿಸುತ್ತದೆ. ವಾಟ್ಸಪ್ನಲ್ಲಿ ಕಾದಂಬರಿ ಬರೆದು ಕಥನ ಚೌಕಟ್ಟು, ಕಥನಗಾರಿಕೆ ದೃಷ್ಟಿಯಿಂದ ಮೊದಲದ್ದು ಅನಿಸುವುದಿಲ್ಲ ಎಂದರು.
ಸ್ನೇಹಿತರೆ, ಸತೀಶ್ ಹೆಗಡೆಯವರ ಕರ್ಮಫಲ ಕಾದಂಬರಿಯನ್ನ ಓದ್ತಾ ಇದ್ದಾಗ ಬ್ರಹ್ಮರಾಕ್ಷಸಗಳೆಲ್ಲ ಎಲ್ಲೋ ಅಕ್ಕಪಕ್ಕ ಸುಳಿದಾಡ್ತಾ ಇದ್ದಂಗೆ ಅನುಭವ ಆಗ್ತಾ ಇದೆ. ಬ್ರಹ್ಮರಾಕ್ಷಸ ಮತ್ತು ಹಾವುಗಳು ಬರ್ತಾನೆ ಇದ್ವು. ಪುಟ ಪುಟ ತೆಗೆದಾಗೆಲ್ಲ ಬರ್ತಿದ್ವು. ರಾತ್ರಿ ಹೊತ್ತು ಅವರು ಬರಿತಾ ಇದ್ರು, ನಾನು ಓದ್ತಾ ಇದ್ದಿದ್ದು ರಾತ್ರಿ ಹೊತ್ತೇ ಆಗ. ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಿತ್ತು. ಸುತ್ತಮುತ್ತ ಎಲ್ಲ ಯಾರು ಬ್ರಹ್ಮರಾಕ್ಷಸ ಬಂದ್ಬಿಟ್ರೆ ಏನ್ ಮಾಡೋದು?
ಕೃತಿ ಕುರಿತು ವಿಮರ್ಶಕ ಸುಬ್ರಾಯ್ ಮತಿಹಳ್ಳಿ, ಹವಿಗನ್ನಡದ ಬಳಕೆಯ ಕಾದಂಬರಿ ಸೃಷ್ಟಿಯಾಗಿದೆ. ವ್ಯಥೆ ಕಥೆಯಾದದ್ದು ಮಹಾಭಾರತ, ಶ್ಲೋಕ ಆದದ್ದು ರಾಮಾಯಣ, ಹಾಗೆ ಕರ್ಮಫಲ ಶರಾವತಿ ಬದುಕಿನ ಕಥಾವರಣ ಆಗಿದೆ. ಕರ್ಮಫಲ ನಮ್ಮ ನಮ್ಮ ಬದುಕಿನಲ್ಲಿ ಫಲ ನಿರ್ವಹಿಸುತ್ತದೆ. ಈ ಕಾದಂಬರಿ ಕಥೆಯಲ್ಲ, ಮನುಷ್ಯ ಜೀವಿತದ ಕಥನ. ಪ್ರೇಮ ಕೌರ್ಯ ನಡುವಿನ ಕಾದಂಬರಿ ಸಾಗುತ್ತದೆ ಎಂದರು.
ಅಲಂಕರಿಸಿರುವಂತಹ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗವನ್ನು ತೂಕಬದ್ಧಗೊಳಿಸಿರುವಂತಹ ಎಲ್ಲ ಅತಿ ಗಣ್ಯರೇ, ಕಾದಂಬರಿ ಕಾದಂಬರಿ ಕುರಿತಾಗಿ ಅನೇಕ ಸಂಗತಿಗಳ ರವಾನೆ ಆಗಿದೆ. ಗುರು ರಾಘವೇಂದ್ರರು ಪ್ರತ್ಯಕ್ಷರಂ ಪ್ರತಿಪದಂ ಅನೇಕಾಕೂತಿ ಗರ್ಭಿತ ಪ್ರತಿಭಾತಿ ಸುಧಾ ಕಾಪಿ ಗ್ರಂಥಾಲ್ಪತ್ವಾಯ ನೋಚ್ಯತೆ ಅಂತ ಬರೆದಿದ್ದಾರೆ. ಈ ಕಾದಂಬರಿ ಕರ್ತರು ಮತ್ತೆ ಅವ್ರಿಗೆ ಒತ್ತಾಸೆಯಾಗಿ ನಿಂತಂಥವ್ರು ರಾಘವೇಂದ್ರರು ಎರಡೂ ಎಂಥ ಕಾಕತಾಳೀಯ ಅಂದರೆ, ಗುರು ರಾಘವೇಂದ್ರರು ಒಂದು ಕಡೆ, ಸಮೀಪವರ್ತಿಗಳಾಗಿರುವಂಥ ಈ ರಾಘವೇಂದ್ರರು ಮತ್ತೊಂದು ಕಡೆ. ಇದು ಕರ ಅಂತ ಹೇಳ್ತೇವೆ, ಕೈಗೆ ಮಾತ್ರವೇ ಕರ, ಹಸ್ತ, ಪಾಣಿ ಅಂತ ಹೇಳ್ತೇವೆ. ಕರಕ್ಕೆ ಮತ ಅಂತ ಯಾವ್ದಾದ್ರು ಯಾವುದನ್ನು ಹೇಳುವುದಿಲ್ಲ, ನಾವು ಹಸ್ತಕ್ಕೆ ಹೇಳ್ಕೊಳ್ತೇವೆ. ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಪದ ಬಳಕೆ ಯಾಕೆ ಮಾಡಿದ್ದಾರೆ ಅನ್ನೋದೊಂದು ವೈಯಾಕರಣಿಗಳು ಅಥವಾ ಭಾಷಾಶಾಸ್ತ್ರಜ್ಞರು ದೇವೋ ನಜಾನಾತಿ ಕುತೋ ಮನುಷ್ಯ ಅಂತ ಹೇಳಿಬಿಟ್ಟಿದ್ದಾರೆ. ಭಾಷೆಯ ವಿಚಾರ ಒಂದು ದೇವರಿಗೆ ಗೊತ್ತಾಗುವುದಿಲ್ಲ, ಅಂಥದ್ದು ಮನುಷ್ಯ ಮಾತ್ರರು ನಾವೆಷ್ಟು ಮಟ್ಟಿಗೆ ಅಂತ ಕೇಳಿಕೊಂಡಿದ್ದಾರೆ. ಈ ದಿನದ ಪೂರ್ವಾಹ್ನ ಒಂದು ಚರ್ಚೆ ಬಹಳ ಘನವಾದ್ದಾಗ್ತಾ ಇದೆ.
ಕಾದಂಬರಿಕಾರ ಸತೀಶ್ ಹೆಗಡೆ, ಸಾಹಿತ್ಯದ ವಿದ್ಯಾರ್ಥಿಯಲ್ಲ ನಾನು, ಆದರೆ ಶರಾವತಿ ದಂಡೆಯ ಸುತ್ತಲಿನ ಕತೆ ಪರಿಚಯಿಸುವ ಕಾರ್ಯ ಮಾಡಿರುವೆ. ನೂರ ಐವತ್ಮೂರು ದಿನಗಳಲ್ಲಿ ಬರೆದಿರುವೆ. ಧಾರಾವಾಹಿಯು ಕಾದಂಬರಿಯಾಗಿ ಈಗ ಬರುತ್ತಿದೆ ಎಂದರು. ಪ್ರಕಾಶಕಿ ಸವಿತಾ ಯಾಜಿ, ಆಡುಭಾಷೆಯ ಹವ್ಯಕ, ನಾಯ್ಕರ್ ಕನ್ನಡ ಬರೆಯುವುದು ಸುಲಭವಲ್ಲ ಎಂದರು.
ಅವರ ಮಗನೂ ಕೂಡ ಸಾಯಲಿಕ್ಕೆ ಶುರುವಾದಾಗ, ಅವನ ಅಂತಿಮ ಕ್ಷಣ ಶುರುವಾದಾಗ ಅವರಿಗೆ ಜ್ಞಾನೋದಯ ಆಗ್ತದೆ. ಜ್ಯೋತಿಷಿಗಳ ಹತ್ರ ಹೋಗ್ತಾರೆ. ಜ್ಯೋತಿಷಿಗಳು ಹೇಳ್ತಾರೆ, ಇದರೊಳಗೆ ಹಿನ್ನೆಲೆಯಲ್ಲಿ ನಿಮ್ಮದು ಬಹಳ ಪಾಪ ಇದೆ, ಪರಿಹಾರ ಆಗಬೇಕು, ಇಲ್ಲದೆ ಹೋದರೆ ನೀವು ಸರ್ವನಾಶ ಆಗ್ತೀರಿ ಅಂತ. ಅವರು ಹೋಗ್ತಾ ಹೋಗ್ತಾ ಜ್ಯೋತಿಷಿಗಳ ಜೊತೆಗೆ ನಂತರ ಜ್ಯೋತಿಷಿಗಳ ಇದರ ಪ್ರಕಾರ ಕೇರಳದ ಅಷ್ಟಮಂಗಲ ಪ್ರಶ್ನೆಯನ್ನ ಅವರು ಸಲಹೆ ಮಾಡ್ತಾರೆ, ಅವರನ್ನು ಕರೆಸ್ತಾರೆ ಕರೆಸ್ತಾರೆ ಅಂಜನ ಹಚ್ಚಿ ನೋಡಿಸ್ತಾರೆ. ಇವೆಲ್ಲವೂ ಇವತ್ತು ಕೂಡ ನಡೀತಾ ಇರೋದು ನಮ್ಮ ಜನಾಂಗದ ನಡುವೆ. ಇನ್ನೂ ಅರ್ಧಕ್ಕರ್ಧ ಜನ ಕೇರಳದ ಅಷ್ಟಮಂಗಲ ಏನು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ತೋಟಗಾರಿಕಾ ಇಲಾಖೆ ಇಒ ನಿರ್ದೇಶಕ ಬಿಪಿ ಸತೀಶ್ ಮಾತನಾಡಿ, ಉತ್ತಮ ಸರ್ಕಾರಿ ಕೆಲಸ ಮಾಡುತ್ತಾ ಕಾದಂಬರಿ ಕೂಡ ಬರೆದಿದ್ದಾರೆ ಎಂಬುದು ಹೆಮ್ಮೆ ಎಂದರು. ಸಾಹಿತ್ಯ ಒಡನಾಡಿ ಎಸ್ಎಸ್ ಭಟ್ ಇತರರು ಇದ್ದರು. ಸೌಜನ್ಯ ಹೆಗಡೆ, ಸಂಚಿತಾ ಹೆಗಡೆ ಪ್ರಾರ್ಥಿಸಿದರು. ನಾರಾಯಣ್ ಭಾಗವತ್ ನಿರ್ವಹಿಸಿದರು. ರಾಘವೇಂದ್ರ ಬೆಟ್ಕೊಪ್ಪ ಸ್ವಾಗತಿಸಿದರು. ಕುಮಾರ್ ವಾಸನ್ ಪುಸ್ತಕ ಗೌರವ ನಿರ್ವಹಿಸಿದರು. ಪರಶುರಾಮ್ ಮಲವಳ್ಳಿ ವಂದಿಸಿದರು. Nudisiri news desk, Sirsi.